ಬಿ ಕಾಮ್ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ ಮೂರು ವೈಚಾರಿಕತೆ. ಈ ಘಟಕ ಮೂರು ವೈಚಾರಿಕತೆಯಲ್ಲಿ ಬರುವಂತಹ ಮುಂದುವರೆದ ಅಧ್ಯಾಯ ಅಧ್ಯಾಯ ಏಳು ಸೌಂದರ್ಯ ಮತ್ತು ಮೈಬಣ್ಣ. ರಾಮ್ ಮನೋಹರ್ ಲೋಹಿಯಾ ಅವರು ಬರೆದಿರ್ತಕ್ಕಂತಹ ಸೌಂದರ್ಯ ಮತ್ತು ಮೈಬಣ್ಣ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುತ್ತಾ ಈ ಅಧ್ಯಾಯವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಈ ಅಧ್ಯಾಯದ ಕೃತಿಕರ್ತೆಯ ಪರಿಚಯದ ಮಾಹಿತಿಯನ್ನು ನೋಡ್ಕೋದಾದರೆ, ರಾಮ್ ಮನೋಹರ್ ಲೋಹಿಯಾ ಭಾರತೀಯ ಸಾಹಿತ್ಯ ಪ್ರಪಂಚ ಕಂಡ ಒಬ್ಬ ಶ್ರೇಷ್ಠ ಸಮಾಜವಾದಿ ಚಿಂತಕ. ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯ ಅಕ್ಷರಪುರದಲ್ಲಿ ಹತ್ತೊಂಬತ್ತು ನೂರ ಹತ್ತರ ಮಾರ್ಚ್ ಇಪ್ಪತ್ತ್ಮೂರರಂದು ರಾಮ್ ಮನೋಹರ್ ಲೋಹಿಯಾ ಅವರು ಜನಿಸಿದರು. ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿದ ಲೋಹಿಯಾ ಅವರು ನಾಗರಿಕ ಹಕ್ಕುಗಳ ಪರವಾಗಿ ಜೀವನದುದ್ದಕ್ಕೂ ಹೋರಾಟ ಮಾಡಿ ಪದೇ ಪದೇ ಬಂಧನ, ಸೆರೆಮನೆ ವಾಸವನ್ನು ಅನುಭವಿಸಿದರು. ನೊಂದ ಜನಗಳ ಏಳಿಗೆಗಾಗಿ ಶ್ರಮಿಸಿದ ಲೋಹಿಯಾರವರು ಒಬ್ಬ ಚಿಂತನಶೀಲ ಲೇಖಕರೂ ಹೌದು. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ, ರಾಜಕೀಯ ಮಧ್ಯ ಬಿಡುವು, ಜಾತಿ ಪದ್ಧತಿ, ಇತಿಹಾಸ ಚಕ್ರ, ಸಮಾನತೆಯ ಅರ್ಥ, ಮಾರ್ಕ್ಸ್ವಾದ, ಸಮಾಜವಾದ ಮುಂತಾದ ಲೋಹಿಯಾ ಅವರ ಕೆಲ ಪ್ರಮುಖ ಕೃತಿಗಳು. ಇಷ್ಟು ಈ ಅಧ್ಯಾಯದ ಕರ್ತರಾದಂತಹ ರಾಮ್ ಮನೋಹರ್ ಲೋಹಿಯಾ ಅವರ ಒಂದು ಸಂಕ್ಷಿಪ್ತ ಪರಿಚಯವಾಗಿತ್ತು. ಹಾಗಾದರೆ ಮುಂದುವರೆದು ಇವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯ ದೃಷ್ಟಿಯಲ್ಲಿ ಇಟ್ಟುಕೊಂಡು ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಸೌಂದರ್ಯ ಮತ್ತು ಮೈಬಣ್ಣ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಜನತೆಯ ವಿಚಾರ ಹಾಗೂ ರಾಜಕೀಯದ ಪ್ರಚೋದನೆಗಳು ಸೌಂದರ್ಯದ ಮಾರ್ಗವನ್ನು ಅಪಮಾರ್ಗಗೊಳಿಸಿದೆ ಬಗೆಯನ್ನು ಸೌಂದರ್ಯ ಮತ್ತು ಮೈಬಣ್ಣ ಲೇಖನ ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಮೈಬಣ್ಣ ಸೌಂದರ್ಯ ಶ್ರೇಷ್ಠತೆಗಳ ಪ್ರಮಾಣ ಅಥವಾ ಲಕ್ಷಣವಲ್ಲ, ಅದು ಸೌಂದರ್ಯವನ್ನು ನಿರ್ಧರಿಸುವ ಅಂಶಗಳಲ್ಲಿ ಒಂದು ಎಂಬುದನ್ನು ಲೇಖಕರು ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಸೌಂದರ್ಯ ಮತ್ತು ಮೈಬಣ್ಣ ರಾಮ್ ಮನೋಹರ್ ಲೋಹಿಯಾ ಅವರ ಒಂದು ಅತ್ಯುತ್ತಮ ವೈಚಾರಿಕ ಲೇಖನ. ಸೌಂದರ್ಯ ಯಾವುದು, ಸೌಂದರ್ಯದ ಅಪಮಾರ್ಗ ಯಾವುದು ಹಾಗೂ ಸೌಂದರ್ಯದ ಈ ಅಪಮಾರ್ಗಕ್ಕೆ ಜನತೆಯ ವಿಚಾರ ಹಾಗೂ ರಾಜಕೀಯ ಪ್ರಚೋದನೆಗಳು ಎಷ್ಟು ಕಾರಣ ಎಂಬುದನ್ನು ಹಲವಾರು ದೃಷ್ಟಾಂತಗಳ ಮೂಲಕ ವೈಚಾರಿಕ ನೆಲೆಯಲ್ಲಿ ಪ್ರಸ್ತುತಪಡಿಸುವುದು ಈ ಲೇಖನದ ಮೂಲ ಆಶಯ ತಿರುಳು.
ಮೈಬಣ್ಣದ ಆಧಾರದ ಮೇಲಿನಿಂದ ಸೌಂದರ್ಯವನ್ನು ನಿರ್ಧರಿಸುವುದು ಸರಿಯಲ್ಲ. ಹಾಗೆಯೇ ಶ್ರೇಷ್ಠತೆಯನ್ನು ನಿರ್ಧರಿಸುವುದೂ ಸರಿಯಲ್ಲ. ಏಕೆಂದರೆ ಸೌಂದರ್ಯಕ್ಕೂ ಮೈಬಣ್ಣಕ್ಕೂ ಯಾವುದೇ ಸಂಬಂಧವಿಲ್ಲ. ಸೌಂದರ್ಯವೇ ಬೇರೆ, ಮೈಬಣ್ಣವೇ ಬೇರೆ. ಬೆಳ್ಳಗಿರುವವರೆಲ್ಲ ಸೌಂದರ್ಯವತಿಯರಲ್ಲ, ಕಪ್ಪಗಿರುವವರೆಲ್ಲ ಕುರೂಪಿಗಳಲ್ಲ. ಆದ್ದರಿಂದ ಮನುಷ್ಯನ ಮೈಬಣ್ಣ ಸೌಂದರ್ಯಕ್ಕಾಗಲಿ ಯಾವುದೇ ಬಗೆಯ ಶ್ರೇಷ್ಠತೆಗಾಗಲಿ ಪ್ರಮಾಣವಲ್ಲ. ಆದರೂ ಯುರೋಪಿನ ಬಿಳಿ ನೆಲದಲ್ಲಿ ಮಾತ್ರವಲ್ಲ, ಅಮೆರಿಕಾದ ಉಷ್ಣ ಹವೆಯಲ್ಲೂ ಕೂಡ ಸೌಂದರ್ಯ ಮತ್ತು ಮೈಬಣ್ಣ ಒಂದೇ ಎಂದು ಭಾವನೆಯಿದೆ. ಇದು ವಿವರಣೆಗೆ ನಿಲುಕದ ಸೌಂದರ್ಯ ಮೀಮಾಂಸೆಯ ಅಪಮಾರ್ಗ. ಕಪ್ಪು ಜನ ಯಾವಾಗಲೂ ಔದಾಸೀನ್ಯಕ್ಕೆ ಗುರಿಯಾದುದಿಲ್ಲ. ಭಾರತದ ಮಟ್ಟಿಗಂತೂ ಇದು ಸತ್ಯ. ಕಪ್ಪಾಗಿರುವವಳು ಚೆಂದಾಗಿಯೂ ಎಳೆಯಳೂ ಚೆಲುವೆಯೂ ಆಗಿದ್ದರೆ ಸಾಕು, ಅವಳು ಸೌಂದರ್ಯವತಿಯೇ. ಕಾಳಿದಾಸ ತನ್ನ ಮೇಘ ಸಂದೇಶದ ನಾಯಕಿ ಯಕ್ಷ ಸುಂದರಿ ವಾಸ್ತವವಾಗಿ ಕಪ್ಪಲ್ಲದಿದ್ದರೂ ಆಕೆಯನ್ನು ಶ್ಯಾಮಾ ಎಂದು ವರ್ಣಿಸುತ್ತಾನೆ. ಭಾರತೀಯ ಪುರಾಣದ ಮಹಾಸ್ತ್ರೀ ದ್ರೌಪದಿ ನೀಲವರ್ಣಿಯಾಗಿದ್ದಳು. ದ್ರೌಪದಿಗೆ ಕೃಷ್ಣ ಎಂಬ ಇನ್ನೊಂದು ಹೆಸರು ಇತ್ತು. ಭಾರತೀಯ ಪುರಾಣ ಕಲ್ಪನೆಯಲ್ಲಿ ಕೃಷ್ಣ ಮತ್ತು ಕೃಷ್ಣೆ ಎಂಬ ಪರಿಮಳ ಸೂಸುವಂಥ ತುಂಬ ಚೆಲುವಾದ ಎರಡು ಪುಷ್ಪಗಳಿವೆ. ಅವುಗಳಲ್ಲಿ ಒಂದು ಗಂಡು, ಇನ್ನೊಂದು ಹೆಣ್ಣು. ಕೃಷ್ಣೆ ಗಂಡ ಗಂಡಸಾದರೆ ಕೃಷ್ಣೆ ಹೆಣ್ಣು. ಇಬ್ಬರೂ ಕಪ್ಪು. ಇವೆರಡೂ ಕಪ್ಪಾಗಿದ್ದರೂ ಚೆಲುವಾದವುಗಳೇ. ಹೀಗೆಂದ ಮಾತ್ರಕ್ಕೆ ಬಿಳಿ ಮೈ ಬಣ್ಣದವರು ಸುಂದರರಲ್ಲ ಎಂದರ್ಥವಲ್ಲ. ಹೆಣ್ಣಿನ ಚೆಲುವನ್ನು ಹೊಗಳುವ ಒಂದು ಮನೋಹರ ಪದ್ಯವೊಂದು ಕಪ್ಪು ಕೂದಲಿಂದ ಸೊಗಸುವ ಹೆಣ್ಣಿನ ಹಣೆಯನ್ನು ಅಷ್ಟಮಿ ಚಂದ್ರನಿಗೆ ಹೋಲಿಸುತ್ತದೆ. ಅಂಥ ಹಣೆ ನಿಜವಾಗಿಯೂ ಚಂದದ್ದಿರಬೇಕು. ಪ್ರಾಚೀನ ಭಾರತ ಮೈಬಣ್ಣ ಮತ್ತು ಚೆಲುವುಗಳನ್ನು ತೊಡರಿಕೆಯಿಲ್ಲದೆ ಬೇರಾಗಿ ನೋಡಬಲ್ಲ ಎಚ್ಚರವನ್ನು ಸಾಧಿಸಿಕೊಂಡಿತ್ತು ಮತ್ತು ಎಂತಲ್ಲೇ ಇದ್ದ ಚೆಲುವನ್ನು ಕಾಣಬಲ್ಲ ಶಕ್ತಿಯನ್ನು ಸಿದ್ಧಿಸಿಕೊಂಡಿತ್ತು. ಊಹಿಸಲು ಬರುವಂಥ ಅದರ ತೊಡಕಿಲ್ಲದೆ ಸೌಂದರ್ಯವನ್ನು ತೂಗಿ ನೋಡಬಲ್ಲ ಶಕ್ತಿ ಪಡೆದುಕೊಂಡಿತ್ತು. ಆದರೆ ಮುಂದಿನ ಪೀಳಿಗೆಗಳು ಸೌಂದರ್ಯ ಅನುಭವದ ಈ ವಿಶೇಷ ಪ್ರಬುದ್ಧತೆಯನ್ನು ಪೋಲು ಮಾಡಿಕೊಂಡವು. ಸಾಮಾನ್ಯವಾಗಿ ಸೌಂದರ್ಯ ಸ್ಪರ್ಧೆಗಳಲ್ಲಿ ಎದೆ, ಟೊಂಕ, ತೊಡೆಗಳ ಅಳತೆ ಮುಂತಾದವೇ ಸೌಂದರ್ಯ ನಿರ್ಣಾಯಕಗಳಾಗಿರುತ್ತವೆ. ಆದರೆ ಕಪ್ಪು ಚೆಲುವೆಯೊಬ್ಬಳು ಮಾತ್ರ ಈ ತನಕ ಆಯ್ಕೆಯಾದದ್ದಿಲ್ಲ. ಸುಮಾರು ಅರ್ಧ ಶತಮಾನದಿಂದ ನಡೆದಿರಬಹುದಾದ ಈ ಸೌಂದರ್ಯ ಸ್ಪರ್ಧೆಗಳಲ್ಲಿ ಒಮ್ಮೆ ಮಾತ್ರ, ಅದು ಇತ್ತೀಚೆಗೆ ಜಪಾನಿನ ವಿಶ್ವಸುಂದರಿಯ ಪದವಿಯ ಪಡೆದಿದ್ದಿದೆ.
ಒಬ್ಬಳು.
ವಿಶ್ವಸುಂದರಿಯು ಕಿರೀಟವನ್ನು ತಲೆಗಿಡುವುದಕ್ಕೆ ಮುಂಚೆ, ಇದಕ್ಕೆ ಹಿಂದೆಯೂ ಜಪಾನಿನ ಹೆಣ್ಣು ಮಕ್ಕಳು ಸುಂದರಿಯರಾಗಿದ್ದಿರಬೇಕು. ಈಗ ಒಮ್ಮೆಗೆ ಅವರು ಬದಲಾದದ್ದಲ್ಲ. ಬದಲಾದದ್ದು ಕ್ಯಾಲಿಫೋರ್ನಿಯಾದ ಸೌಂದರ್ಯ ವಿಮರ್ಶಕರ ನೋಡುವ ಕಣ್ಣು. ಆಫ್ರಿಕಾ ಏಷ್ಯಾಗಳ ಕಪ್ಪು ಬಣ್ಣದ ಮೇಲೂ ಮುಂದೊಂದು ಕಾಲದಲ್ಲಿ ಇಂಥ ಸರದಿ ಸುಳಿಯಬಹುದು. ಹತ್ತಾರು ಶತಮಾನಗಳಿಂದ ಇಲ್ಲಿಯವರೆಗೂ ನೋಡುವವರ ಕಣ್ಣುಗಳು ಹೇಗೆ ಮಸುಗುಳಿಸುತ್ತಾ ಬಂದಿವೆ. ಏಕೆಂದರೆ ಕಣ್ಣುಗಳು ನಾವು ನೋಡಲು ಕಲಿಸಿದುದನ್ನು ನೋಡುತ್ತವೆ. ಹೆಣ್ಣಿನ ಮಾಂತ್ರಿಕತೆ ಮತ್ತು ಸೊಬಗಿನ ಕತೆಗಳಿಗೆ ಅಸ್ಸಾಂ ತವರು ಮನೆಯಾಗಿದೆ. ಅಲ್ಲಿಗೆ ಹೊರಗಿಂದ ಬರುವ ಹೊಸಬರೆಲ್ಲ ಅಲ್ಲಿನ ಹೆಣ್ಣುಗಳ ಚೆಲುವನ್ನು ಆಶ್ಚರ್ಯದಿಂದ ಹೊಗಳುತ್ತಾರೆ. ಅದರಲ್ಲಿ ಬಹಳ ಜನ ಏನು ಹೇಳುತ್ತಿದ್ದೇವೆಂಬುದನ್ನು ಅರ್ಥ ಮಾಡಿಕೊಳ್ಳದೆ ಲೋಕಾರೂಢಿಯಾಗಿ ಹೊಗಳುವವರಿದ್ದಾರೆ. ಉಳಿದವರಲ್ಲಿ ಬಿಳಿ ಬಣ್ಣದ ಚೆಲುವೆಯರ ಸೊಬಗನ್ನು ಹೊಗಳುವವರು ಅದೆಷ್ಟೋ ಜನರೋ ಹಾಗೂ ಕಣ್ಣು ಸೆರೆಹಿಡಿಯುವ ಕಪ್ಪು ಬಣ್ಣದ ಸೊಬಗಿಯರ ಸೌಂದರ್ಯ ರಾಶಿಯನ್ನು ಹೊಗಳುವವರು ಅದೆಷ್ಟೋ. ಸೌಂದರ್ಯವನ್ನು ಬಣ್ಣದೊಡನೆ ತಳಕು ಹಾಕಿ ಗೊಂದಲಗೊಳಿಸುವವರು ಅಸ್ಸಾಮಿನ ನಿಜವಾದ ಚೆಲುವನ್ನು ತಿಳಿಯಲಾರರು. ಅಸ್ಸಾಮಿನ ಟೀ ತೋಟದ ಹೆಣ್ಣುಗಳಲ್ಲಿ ಕೆಲವರಂತೂ, ಅದರಲ್ಲೂ ಬಹುಮುಖ್ಯವಾಗಿ ಛತ್ತೀಸ್ಗಢ ಮತ್ತು ಒರಿಯಾ ಕುಲದ ಹೆಣ್ಣುಗಳು ತಮ್ಮ ಆಕಾರ ಸೌಷ್ಠವದಿಂದ, ಮುಖದ ಕಾಂತಿಯಿಂದ ಕಣ್ಣನ್ನು ಸೆಳೆದು ಯಾವತ್ತಿಗೋ ಸೆರೆ ಹಿಡಿದಿಟ್ಟು ಬಿಡುತ್ತಾರೆ. ಆದರೆ ಈ ಕೆಲಸಗಾರ ಹೆಣ್ಣುಗಳ ಮೈ ಬಣ್ಣ ಕಪ್ಪು. ಅನೇಕರು ತಮ್ಮ ಬದುಕಿನುದ್ದಕ್ಕೂ ಕಪ್ಪು ಬಿಳುಪುಗಳ ಚೆಲುವಿನ ಈ ಮರ್ಮವನ್ನು ತಿಳಿಯದೆ ಉಳಿದು ಬಿಡುತ್ತಾರೆ. ಕೆಲವರು ತಾರುಣ್ಯ ಕಳೆದು ಈ ಸತ್ಯವನ್ನು ತಿಳಿಯುತ್ತಾರೆ. ಪುರಾಣ ಕೂಡ ತರುಣ ಕೃಷ್ಣನಿಗೆ ಶ್ವೇತಶೋಭೆಯಾದ ರಾಧೆಯನ್ನು ಸಂಗಾತಿಯಾಗಿ ಮಾಡಿ ನಂತರದ ನಡುವಯಸ್ಸಿನ ರಾಜಕಾರಣಪಟುವಾದ ಆ ಕೃಷ್ಣನಿಗೆ ಕೃಷ್ಣೆಯಾದ ದ್ರೌಪದಿಯನ್ನು ಆತ್ಮೀಯಳನ್ನಾಗಿ ಮಾಡಿದೆ. ಹೀಗೆ ಕೊನೆಗೆ ಯಾರೊಬ್ಬರೂ ವಯಸ್ಸು ಬೆಳೆದಂತೆ ಕಪ್ಪು ಬಣ್ಣದ ಕಡೆ ಆಕರ್ಷಿತರಾಗುತ್ತಾರೆ. ಲೇಖಕರು ಇದುವರೆಗೆ ಇಲ್ಲಿ ಗಂಡಿನ ದೃಷ್ಟಿಕೋನದಿಂದ ಕಂಡ ಹೆಣ್ಣಿನ ಚೆಲುವಿನ ಬಗ್ಗೆ ಹೇಳಿದ್ದಾಯಿತು. ಇದರಿಂದ ಹೆಣ್ಣು ಚಂದದ ಗೊಂಬೆಯಲ್ಲದೆ ಬೇರೆಯಲ್ಲ ಎಂಬುದು ಲೇಖಕರ ಅಭಿಪ್ರಾಯವಲ್ಲ. ಒಂದು ವೇಳೆ ಲೇಖಕರ ದೃಷ್ಟಿಕೋನ ಅದೇ ಆಗಿದ್ದರೆ ದ್ರೌಪದಿಯ ಜ್ಞಾನಶಕ್ತಿಯೇ ಆಕೆಯ ಸೌಂದರ್ಯದ ಮೂಲ ನಿಧಿಯೆಂಬಂತೆ ತೋರಿದರೆ ಅಂಥ ಸೌಂದರ್ಯವನ್ನು ಕಂಡುಕೊಳ್ಳುವುದು ಲೇಖಕರಿಗೆ ಅಸಹ್ಯವಾಗುತ್ತಿತ್ತು. ಅಥವಾ ದುಡಿಮೆ, ಸ್ವಾತಂತ್ರ್ಯ, ಚೆಲುವುಗಳೇ ಸೌಂದರ್ಯದ ಮೂಲ ನಿಧಿ ಎಂಬಂತೆ ತೋರಿದ್ದರೆ ಅಂಥ ಅಸ್ ಅಸ್ಸಾಮಿನ ಟೀ ಹೆಣ್ಣುಗಳ ಚೆಲುವು ಲೇಖಕರಿಗೆ ಕಾಣಿಸಿಕುತ್ತಿರಲಿಲ್ಲ. ತಾವು ಹೆಣ್ಣಾಗಿದ್ದರೂ ಗಂಡಿನ ಚೆಲುವನ್ನು ಬಹುತೇಕ ಇದೇ ದೃಷ್ಟಿಯಿಂದ ನೋಡುತ್ತಿದ್ದುದಾಗಿ ಹೇಳುತ್ತಾರೆ ಲೇಖಕರು. ಆದರೆ ಮೊದಲನೆಯದಾಗಿ ಗಂಡಸು ಮೈಬಣ್ಣದ ಕಾರಣ ಹೆಂಗಸಿನಂತೆ ಆ ಮೊತ್ತದ ಕೀಳು ನೋಟಕ್ಕೆ ಗುರಿಯಾಗುವುದಿಲ್ಲ. ಎರಡನೆಯದಾಗಿ ಹೆಣ್ಣು ಗಂಡಿನ ಚೆಲುವನ್ನು ಹೇಗೆ ನೋಡುತ್ತಾಳೋ ಅಷ್ಟರ ಮಟ್ಟಿಗೆ ತನ್ನ ಚೆಲುವನ್ನು ಅಳೆದು ಅಂದಾಜು ಮಾಡಿಕೊಳ್ಳುವುದರಲ್ಲೇ ಅತ್ಯಾಸಕ್ತಿ ಹೊಂದಿಬಿಡುತ್ತಾಳೆ. ಇವತ್ತೋ ಚೆಲುವು ಎನ್ನುವುದು ಹೆಣ್ಣಿಗೆ ಒಂದು ಗುಣ ಎಂಬಂತಾಗಿದೆ. ಒಂದು ವೇಳೆ ಗಂಡಿಗೆ ಇಷ್ಟರ ಮಟ್ಟಿಗೆ ಚೆಲುವು ಎನ್ನುವುದಾದರೆ ಆ ಕಾಲ ಬಂದಿತೆನ್ನುವುದು ಲೇಖಕರಿಗೆ ಸಂದೇಹ. ಮಧುರ ವೈಗೈ ನದೀ ದಂಡೆಯಲ್ಲಿರುವ ಮಧುರೆ ಮೀನಾಕ್ಷಿಯ ಆವಾಸಸ್ಥಾನವೆಂದೇ ಸುಪ್ರಸಿದ್ಧವಾಗಿದೆ. ಮೀನಾಕ್ಷಿ ಎಂದರೆ ಸುಂದರವಾದ ಕಣ್ಣುಳ್ಳ ಚೆಲುವೆ ಎಂದರ್ಥ. ವಾಪ್ಟ್ ತೀರದ ಮೀನಾಕ್ಷಿಯರ ಮೈಬಣ್ಣ ಕಪ್ಪು. ಭಾರತದ ನಿಜ ದಕ್ಷಿಣವೆನ್ನಬಹುದಾದ ತಮಿಳುನಾಡಿನ ಹೆಣ್ಣುಗಳೂ ಕಪ್ಪು. ತಮಿಳುನಾಡಿನಲ್ಲಿ ಹಿಂದೆ ತಮಿಳು ಚಿತ್ರಗಳು ಜನಪ್ರಿಯವಾಗಿರುವುದಕ್ಕೆ ಒಂದು ಅಂಶ ತುಂಬ ಕುತೂಹಲದ್ದೆನ್ನಿಸುತ್ತದೆ. ಈ ತಮಿಳು ಚಿತ್ರಗಳಲ್ಲಿ ನಾಯಕಿಯರಾಗಿರುವ ನಟಿಯರು ಸಾಮಾನ್ಯವಾಗಿ ಆಂಧ್ರರು, ಮಲಯಾಳಿಗಳು ಮುಂತಾದವರು. ಇದಕ್ಕೆ ಕಾರಣ ಅನೇಕ ಇರಬಹುದು. ಒಮ್ಮೆ ಒಂದು ಚಿತ್ರದಲ್ಲಿ ಲೇಖಕರಿಗೆ ತಮಿಳಿನವಳೇ ಆದ ತಾಂಬರಂ ಲಲಿತಳನ್ನು ನೋಡುವ ಅವಕಾಶ ಒದಗಿತು. ಚಿತ್ರದಲ್ಲಿ ಆಕೆ ಒಂದು ಸಣ್ಣ ಪಾತ್ರ ವಹಿಸಿದ್ದಳು. ತಮಿಳು ಚಿತ್ರಗಳಲ್ಲಿ ತಮಿಳೇತರ ನಟಿಯರಿರುವ ಕಾರಣಕ್ಕೆ ಸುಳಿವು ಸಿಕ್ಕಿತೆಂದು ಲೇಖಕರು ತುಂಬ ಎಚ್ಚರದಿಂದ ನೋಡಿದರು. ದಪ್ಪ ಬಣ್ಣ ಮತ್ತು ಪೌಡರ್ ಮುಚ್ಚಿದ ಆಕೆಯ ಮುಖ ತೆಳು ಬಣ್ಣದ ಹೊರಗೆ ತನ್ನ ನಿಜ ಬಣ್ಣ ತೋರಿಸುತ್ತಿತ್ತು. ವಾಸ್ತವವಾಗಿ ಆಕೆ ಕಪ್ಪು. ಆದರೂ ಒಬ್ಬ ಹೆಣ್ಣಿನ ಯಾವ ಯಾವ ಭಾಗ ಚಿತ್ರದಲ್ಲಿ ಹೊರಕಾಣುತ್ತದೋ ಅವೆಲ್ಲವನ್ನ ಬಣ್ಣ ಮೆತ್ತಿ ಪುನಃ ಕಾಣದಂತೆ ಮುಚ್ಚಿಡಲು ಸಾಧ್ಯ ಎಂಬುದು ಆಶ್ಚರ್ಯದ ಸಂಗತಿಯೇನಲ್ಲ. ಲೇಖಕರಿಗೆ ಕಂಡಂತೆ ಈ ಚಿತ್ರದಲ್ಲಿ ಬಂದ ಯಾವುದೇ ಹೆಣ್ಣಿಗಿಂತ ಸುಂದರಿಯಲ್ಲ ಲಲಿತಾ. ವಾಸ್ತವವಾಗಿ ಆಕಾರ ಸೌಷ್ಠವ ಉಳ್ಳವಳು. ಮೀನಾಕ್ಷಿಯರಂತೆ ನೀಲವರ್ಣೆ. ಆದರೆ ಕಪ್ಪು ಬಣ್ಣದ ತಮಿಳರು ಮಾತ್ರ ಹಾಗೆ ಭಾವಿಸುವುದಿಲ್ಲ. ಸಹಜವಾಗಿ ತಮ್ಮ ಚಿತ್ರಗಳಲ್ಲಿ ತಮಿಳಿಗಿಂತ ತೆಳು ಬಣ್ಣದ ಆಂಧ್ರರೋ ಮಲಯಾಳಿಗಳೋ ಬೇಕೆನ್ನುತ್ತಾರೆ. ಸೌಂದರ್ಯ ನಿರ್ಧಾರದ ಈ ಅಪಮಾರ್ಗಕ್ಕೆ ರಾಜಕಾರಣದ ಚೋದನೆಗಳೇ ಕಾರಣವೆನ್ನಬೇಕು. ಯುರೋಪಿನ ಬಿಳಿಯ ಜನ ಕಪ್ಪು ಜನರಿಗೆ ದೊರಕದ ಸಂಪತ್ತು, ಅಧಿಕಾರಗಳನ್ನು ದೊರಕಿಸಿಕೊಂಡು ಸುಮಾರು ಮೂರು ಶತಮಾನಗಳಿಗಿಂತ ಹೆಚ್ಚು ಕಾಲ ಜಗತ್ತನ್ನಾಳಿದರು. ಯುರೋಪಿನ ಈ ಬಿಳಿಯರಂತೆ ಆಫ್ರಿಕಾದ ನೀಗ್ರೋಗಳೂ ಜಗತ್ತನ್ನು ಆಳಿದ್ದರೆ ಹೆಣ್ಣಿನ ಸೌಂದರ್ಯದ ಲಕ್ಷಣಗಳೇ ಬೇರೆಯಾಗಿರುತ್ತಿದ್ದವು. ರಾಜಕಾರಣ ಸೌಂದರ್ಯ ಕಲ್ಪನೆಯನ್ನು ರೂಪಿಸಬಲ್ಲದು. ಅಧಿಕಾರ ಕೂಡ ಚೆಂದವಾಗಿಯೂ ಕಾಣಿಸುತ್ತದೆ. ಅದರಲ್ಲೂ ಏಣಿಯೇ ಇಲ್ಲದ ಅಧಿಕಾರ ಇನ್ನಷ್ಟು ಚೆಂದವಾಗಿ ಕಾಣುತ್ತದೆ. ಪ್ರಪಂಚದಲ್ಲಿ ಶ್ವೇತವರ್ಣಕ್ಕೆ ಯಥೇಚ್ಛ ಅಧಿಕಾರ ದೊರೆತಿದೆ. ಭಾರತದಲ್ಲಿ ಬಿಳಿ ಬಣ್ಣದವರು ಅಥವಾ ಕಪ್ಪು ಕಡಿಮೆ ಇರುವವರು ಸಾಮಾನ್ಯವಾಗಿ ಮೇಲುಜಾತಿಗೆ ಸೇರಿದವರಾಗಿದ್ದಾರೆ. ಇನ್ನಾವ ಸಹಜ ಗುಣಗಳನ್ನು ಬೇಡದೆ ಚರ್ಮದ ಬಣ್ಣವೇ ಚೆಲುವಿಕೆ ಎನ್ನಿಸಿಕೊಂಡು ಬಿಟ್ಟಿದೆ.
ಅದೇನೇ ಇರಲಿ, ಮೈಬಣ್ಣ ಚೆಲುವಿನ ಅಂಶಗಳಲ್ಲಿ ಒಂದೆನ್ನಬೇಕು. ಬಿಳಿ ಮೈಬಣ್ಣ ಕಣ್ಣಿಗೆ ತಂಪೇರುವ ಹಾಲುಗಲ್ಲಿನಂತೆ ಕಾಣಿಸುತ್ತದೆ. ಹಾಗೆಯೇ ಹೊಸತರಲ್ಲಿ ಎಲ್ಲ ಕಪ್ಪು ಮೈಬಣ್ಣಗಳು ಬಾಳೆಯ ತುಂಬನ್ನು ನೆನಪಿಸುತ್ತವೆ. ಆದರೆ ಬಿಳುಪೇ ಇರಲಿ ಕಪ್ಪೇ ಇರಲಿ, ಹೊಸತನ ಕಳೆದರೆ ಬೇಸರ ತರುತ್ತದೆ. ಅಂತೆಯೇ ನಿಶ್ಚಯವಾಗಿಯೂ ಮೈಬಣ್ಣ ಸೌಂದರ್ಯದ ನಿರ್ಧಾರವಲ್ಲ. ಜಗತ್ತಿನ ಮಹತ್ತರ ದಬ್ಬಾಳಿಕೆಯಲ್ಲಿ ವರ್ಣಹಿಂಸೆ ಒಂದಾಗಿದೆ. ಸಾಮಾನ್ಯವಾಗಿ ಹೆಣ್ಣು ಜಾತಿಯೇ ದಬ್ಬಾಳಿಕೆಗೆ ತುತ್ತಾಗಿದೆ. ಸ್ತ್ರೀವರ್ಗದ ಪ್ರತಿಭೆ ಅಥವಾ ಜನ್ಮಶಕ್ತಿಗೆ ತಕ್ಕುದಾದ ಅಭಿವ್ಯಕ್ತಿ ದೊರಕಿಸಿಕೊಡದೆ ಮಾನವ ಕುಲ ದರಿದ್ರವಾಗಿಯೇ ಉಳಿದಿದೆ. ಸಂಖ್ಯೆಯಲ್ಲಿ ಬಹಳ ಹೆಚ್ಚಾಗಿರುವ ವರ್ಣೀಯ ಸ್ತ್ರೀಯರಂತೂ ಇನ್ನೂ ಹೆಚ್ಚಿನ ದಬ್ಬಾಳಿಕೆಗೆ ಸಿಕ್ಕಿಬಿದ್ದಾರೆ. ಒಬ್ಬ ಕಪ್ಪು ಹುಡುಗಿ ತನ್ನ ಕುಟುಂಬದ ಬಿಳಿ ಹುಡುಗಿಯ ತಂಗಿಯೂ ಆಗಿದ್ದರೂ ಕೂಡ ಔದಾಸೀನ್ಯಕ್ಕೆ, ಕೀಳು ನೋಟಕ್ಕೆ, ಕೀಳ್ವರ್ಜೆಯ ಅಪಮನ್ನಣೆಗಳಿಗೆ ತನ್ನನ್ನು ಸದಾ ಒಪ್ಪಿಸಿಕೊಳ್ಳಬೇಕು. ಅದಕ್ಕೆ ತನ್ನನ್ನು ರೂಢಿಸಿಕೊಳ್ಳಬೇಕು. ಗಂಡಿನಂತೆ ಹೆಣ್ಣು ತನ್ನ ಸಹಜ ಬೆಳವಣಿಗೆಗೆ ಬೇಕಾದ ಅವಕಾಶವನ್ನು ಪಡೆಯದೇ ಹೋಗುತ್ತದೆ. ಇದಕ್ಕೂ ಹೆಚ್ಚೆಂದರೆ ಹುಡುಗಿ ಕಪ್ಪಾಗಿದ್ದರಂತೂ ಮತ್ತೂ ಹೆಚ್ಚಿನ ಅಪಮಾನಕ್ಕೆ ಗುರಿಯಾಗುತ್ತಾಳೆ. ಕೀಳ್ತನದ ಭಾರತಕ್ಕೆ ನಲುಗುತ್ತಾಳೆ. ಕಪ್ಪು ಗಂಡಿಗೆ ಕೂಡ ಈ ಭಾರ ಇಲ್ಲವೆನ್ನುವಂತಿಲ್ಲ. ಹಾಗಾದರೆ ಕಪ್ಪು ಬಣ್ಣದ ಸುಂದರ ಸ್ತ್ರೀಯರು ತಮ್ಮ ಹೆಚ್ಚಳವನ್ನು ಅಥವಾ ಕನಿಷ್ಠ ತಮ್ಮ ತಮ್ಮ ಸಮಾನತೆಯ ಹಕ್ಕನ್ನು ಸ್ಥಾಪಿಸಿಕೊಳ್ಳುವುದು ಯಾವಾಗ? ಅಥವಾ ಪ್ರಾಯಶಃ ಬೇರೆ ಕ್ಷೇತ್ರಗಳಲ್ಲಿಯಂತೆ ಇಲ್ಲಿಯೂ ಕ್ರಾಂತಿಯ ದಾರಿಯನ್ನು ಹಿಂಸಕರೇ ರೂಪಿಸಿಕೊಳ್ಳುತ್ತಾರೋ ಏನೋ. ಸೌಂದರ್ಯವನ್ನು ಅಳೆಯುವಲ್ಲಿ ರಸಪ್ರಜ್ಞೆಯೇ ಒಂದು ಹೊಸ ಕ್ರಾಂತಿಯೇ ನಡೆಯಬೇಕು. ಅಂಥ ಕ್ರಾಂತಿ ಮಾತ್ರ ಯಾವುದೇ ರಾಜಕೀಯ ಅಥವಾ ಆರ್ಥಿಕ ಕ್ರಾಂತಿಗೆ ನಾಟಿಯಾಗಿ ಇಡೀ ಪ್ರಪಂಚದ ಮೇಲೆ ಸ್ವಾತಂತ್ರ್ಯದ ಹೊಸ ಗಾಳಿಯನ್ನು ತೂರಿ ಬಿಡಬಲ್ಲದು ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಸ್ವಾರಸ್ಯವಾದಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಈ ಪ್ರಬಂಧ ಮಾದರಿಯ ಪ್ರಶ್ನೆಯನ್ನು ಇಟ್ಟುಕೊಂಡು ಈ ಅಧ್ಯಾಯದ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು, ಇದರ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.